ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Village Masala YouTube ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ನಾನು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಮೈಸೂರು ಪಾಕ್ ಮಾಡೋಕ್ಕೆ ನೋಡ್ರಿ, ಇಲ್ಲಿ ನಾನು 1 ಕಪ್ಪಷ್ಟು ತುಪ್ಪ ತೊಗೊಂಡೇನಿ ಮತ್ತು ಅರ್ಧ ಕಪ್ಪಷ್ಟು ಆಯಿಲ್ ತೊಗೊಂಡೇನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡೇನಿ. ಇಲ್ಲಿ 1.5 ಕಪ್ಪಷ್ಟು ಕಡಲೆ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಬರ್ರಿ ಈಗ ಮಿಕ್ಸ್ ಮಾಡೋದು ಹೆಂಗಂತ ನೋಡೋಣ. 1.5 ಕಪ್ಪಷ್ಟು ನಾನು ಇಲ್ಲೇ ಕಡಲೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಆಮೇಲೆ ಫ್ರೆಂಡ್ಸ್, ಇದಕ್ಕೆ 1.5 ಕಪ್ ಮೈದಾ ಹಾಕಿದ ಮೇಲೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪಷ್ಟು ತೊಗೊಂಡಿದ್ದೆ ಅಲ್ಲ, ಆ ಆಯಿಲ್ನ ಹಾಕ್ತಾಯಿದ್ದೀನಿ. ಆ ಆಯಿಲ್ ಹಾಕಿದ ಮೇಲೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಆಯಿಲ್ನ ಸ್ವಲ್ಪ ಸ್ವಲ್ಪಷ್ಟು ಕಡಿಮೆ ತೊಗೊತಾ ಇದ್ದೀನಿ. ಆಮೇಲೆ ಹಾಕೊಂಡ್ರೆ ಆಯ್ತು ಅಂಥೇಳಿ ನೋಡಿ ಮಿಕ್ಸ್ ಮಾಡ್ತಾಯಿದ್ದೇವೆ. ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಗಿಂಟು ಏನೂ ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಇಲ್ಲೇ ಉಳ್ದಿತ್ತಲ್ಲ ಆಯಿಲ್ ಹಾಕ್ಕೊಂಬಿಟ್ಟು ನೋಡಿರಿ, ಈ ಹದಕ್ಕೆ ಬರ್ಬೇಕು. ಈ ಹದಕ್ಕೆ ಬರೋ ಮಟ್ಟನೂ ನೋಡಿರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡು ಬಂದ್ಮ್ಯಾಗ ಬರ್ರಿ ಫ್ರೆಂಡ್ಸ್, ಈಗ ನೋಡಿರಿ ಫ್ರೆಂಡ್ಸ್, ನಾನು ಒಂದು ಪಾತ್ರೆ ಇಟ್ಕೋತಾ ಇದ್ದೇನೆ. ಪಾತ್ರೆ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡೆ, ಪಾತ್ರೆ ಇಟ್ಕೊಂಡು ಅದ್ರ ಮೇಲೆ ಅದಕ್ಕೆ ಈಗ ಏನು ಹಾಕ್ತಾ ಇದ್ದೇನಪ್ಪ ಅಂದ್ರೆ ಇವಾಗ ನೋಡಿರಿ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಕಾಯ್ಬೇಕು ಫ್ರೆಂಡ್ಸ್. ಅದು ತುಪ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕಾಯ್ಬೇಕು. ಕಾಸ್ಕೊಂಡು ಮತ್ತಿನ್ನೇನು ಬಂದಿತ್ತು ಫ್ರೆಂಡ್ಸ್ ನೋಡಿರಿ, ಭಾಳ ಸಿಂಪಲ್ ಐತೆ, ಭಾಳ ಏನು ಐಟಮ್ ಬೇಡ. ಆದ್ರೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಎಲ್ಲ ಬಿಸಿ ಮಾಡ್ಕೋಬೇಕು. ನೋಡಿರಿ, ಈಗ ಬಿಸಿ ಆಯ್ತಲ್ಲ ಎಣ್ಣೆ ಬಿಸಿ ಆಯ್ತಂದ್ರೆ ಇವಾಗ ಏನು ಮಾಡಪ್ಪ ಅಂದ್ರೆ ನೆಕ್ಸ್ಟ್ ಸೈಡಿಗೆ ಇಟ್ಕೋಬೇಕು. ತುಪ್ಪ ಕಾಸ್ಕೊಂಡ್ಮೇಲೆ ತುಪ್ಪ ಕಾಸ್ಕೊಂಡು ಸೈಡಿಗೆ ಇಟ್ಕೊಂಡ್ರೆ ಅಂದ್ರೆ ಇವಾಗ ಏನು ಮಾಡೋದಂದ್ರೆ ಇದಕ್ಕೆ ಒಂದು ಪಾತ್ರೆನ ಬಿಸಿ ಮಾಡ್ಕೊಂಡು ಅದಕ್ಕೆ ಏನಿಲ್ಲ ಫ್ರೆಂಡ್ಸ್, 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ವಲ್ಲ, ಆ ಸಕ್ಕರೆಯನ್ನು ಅದಕ್ಕೆ ಹಾಕ್ಬೇಕು. ಅದಕ್ಕೆ ಹಾಕಿಬಿಟ್ಟು ನೆಕ್ಸ್ಟ್ ಏನು ಮಾಡೋದಂದ್ರೆ ಅದಕ್ಕೆ ನೀರು ಹಾಕ್ಬೇಕು. ನೀರು ನೋಡೋಂಬರ್ರಿ ಎಷ್ಟು ಹಾಕೋದು ಅಂಥೇಳಿ. ನೀರೇನು ಭಾಳ ಹಾಕ್ಬಾರ್ದು, ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು ಅದಕ್ಕೆ. ನೋಡಿರಿ, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ತಾಯಿದ್ದೇನೆ ನಾನು. ಇಷ್ಟು ಹಾಕ್ಬಿಟ್ಟು ನೋಡಿರಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದಿಬೇಕದು. ಕುದ್ದು ಪಾಕ ಆಗ್ಬೇಕದು. ಪಾಕ ಆಗೋ ಮಟ್ಟ ಈ ಥರ ಮಿಕ್ಸ್ ಮಾಡ್ತಾಯಿರ್ರಿ. ನೋಡಿರಿ, ಮಿಕ್ಸ್ ಆಗ್ಬೇಕು ಪಾಕದ ಥರ. ನೋಡಿರಿ, ಈ ಥರ ಆಗ್ಬೇಕು. ಇನ್ನೊಂದು ಸ್ವಲ್ಪ ಕುದಿಬೇಕದು ಚೆನ್ನಾಗಿ. ನೋಡಿರಿ, ಇವಾಗ ಕುದೀತಾ ಐತಲ್ಲ, ಹಿಂಗೆ ಕುದಿಬೇಕು. ಇನ್ನೇನು ಫ್ರೆಂಡ್ಸ್, ಮೈಸೂರು ಪಾಕ್ ಭಾಳ ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಮನ್ಯಾಗ, ಭಾಳ ಚಲೋ ಬರ್ತೈತಿ. ನೋಡಿರಿ, ಈ ಥರ ಪಾಕದ ಥರ ಈ ಥರ ಬರ್ಬೇಕದು. ನೋಡಿರಿ, ಹಿಂಗೆ ಮುಟ್ಟಿದ್ರೆ ಈ ಥರ ಕೈಗೆ ಈ ಥರ ಹತ್ಕೋಬೇಕು. ಈ ಥರ ಬಿಸಿ ಆಯ್ತಂದ್ರೆ ಈಗ ಪಾಕ ರೆಡಿ ಆಯ್ತಲ್ಲ. ಇದಕ್ಕೇನು ಮಾಡೋದಪ್ಪ ಅಂದ್ರೆ ಈಗ ನಾವು ಕಲ್ಸ್ಕೊಂಡಿದ್ವಲ್ಲ, ಆ ಕಲ್ಸ್ಕೊಂಡಿದ್ದನ್ನೇ ಇದಕ್ಕೆ ಹಾಕ್ಬೇಕೀಗ. ನೋಡಿರಿ, ಈಗ ಹಾಕ್ತಾಯಿದ್ದೇನೆ. ನೋಡಿರಿ ಫ್ರೆಂಡ್ಸ್, ಈ ಥರ ಹಾಕ್ಕೋಬೇಕು. ಹಾಕೊತಾ ಇದ್ದೇನಲ್ಲ, ಈ ಥರ ಕ್ಲೀನಾಗಿ ಹಾಕ್ಕೋರಿ. ಅದರೊಳಗಡೆ ಹಾಕ್ಕೊಂಡು ಸ್ವಲ್ಪ ಏನಿಲ್ಲ ಕಲಿಸ್ತಾ ಇರ್ಬೇಕು. ನೋಡಿರಿ, ಇವಾಗ ಎಲ್ಲ ಪೂರ ಹಾಕ್ಕೊಂಡೆ ನಾನು. ಈಗ ಅದ್ರ ಜೊತೆ ಮಿಕ್ಸ್ ಮಾಡ್ತಾ ಇರ್ಬೇಕು ಪೂರ.
ಮಿಕ್ಸ್ ಮಾಡಿ ಫುಲ್ ಮಿಕ್ಸ್ ಆಗೋ ಥರ, ಎರಡು ಪಾಕ ಮತ್ತು ಅದು ಎಲ್ಲ ಸೇರಿ ಮಿಕ್ಸ್ ಆಗೋ ಥರ ಮಾಡಬೇಕು. ನೋಡಿರಿ ಇವಾಗ ಮಿಕ್ಸ್ ಆಗ್ತೈತಲ್ಲ, ಆ ಥರ ಮಿಕ್ಸ್ ಮಾಡ್ಬೇಕು. ಅದು ಗಟ್ಟಿ ಆಗ್ಬೇಕು, ಗಟ್ಟಿ ಆಗೋ ಥರ ಹಂಗೆ ಮಾಡ್ತಾ ಇರ್ಬೇಕು, ಅದನ್ನ ಮಿಕ್ಸ್ ಮಾಡ್ತಾ ಇರ್ಬೇಕು. ನೋಡಿರಿ ಪೂರ ಮಿಕ್ಸ್ ಆಯಿತು ಇವಾಗ, ಎರಡು ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿರಿ. ಇವಾಗ ಪಾಕ ಮತ್ತು ಕಡಲೆ ಹಿಟ್ಟು ಎಣ್ಣೆ ಮೂರು ಹಾಕಿದ್ದಲ್ಲ, ಮೂರು ಚೆನ್ನಾಗಿ ಮಿಕ್ಸ್ ಆಯ್ತು. ಫಸ್ಟ್ ಅದು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಇದಕ್ಕೆ ಹಾಕಿದ್ಮೇಲೆ ಪಾಕಕ್ಕೆ ಹಾಕಿದ್ಮೇಲೆ ಪೂರ ಈ ಥರ ಮಿಕ್ಸ್ ಆಗ್ಬೇಕು. ತಿರುತ್ತಾನೆ ಇರ್ಬೇಕು ನೀವು, ಒಂದು ಅರ್ಧ 15 20 30 ನಿಮಿಷ ಹಂಗೆ ತಿರುತ್ತಾನೆ ಇರ್ಬೇಕು. ಅದು ಗಟ್ಟಿ ಆಗೋ ತನಕ ತಿರುಗ್ತಾ ಇರ್ಬೇಕು. ಮತ್ತು ಏನಂದ್ರೆ ಅದಕ್ಕೆ ಮಿಡ್ಲಿಗೆ ತುಪ್ಪ ಹಾಕ್ತಾರೆ, ತುಪ್ಪ ಹಾಕ್ಬೇಕು. ತುಪ್ಪ ಹಾಕ್ಕೊಂತ ಮಿಕ್ಸ್ ಮಾಡ್ತಾ ಇರ್ಬೇಕು. ಅದು ಒಂದು ಒಳ್ಳೆ ಹದಕ್ಕೆ ಬರ್ತೈತಿ, ಗಟ್ಟಿ ಹದಕ್ಕೆ. ಅವಾಗ ಏನಿಲ್ಲ ನೀವು ಅದು ತೆಗೆದುಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೋಬೇಕು ಅಷ್ಟೆ. ನೋಡಿರಿ ಇವಾಗ ಈ ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು ನೀವು. ಅದು ಮಿಕ್ಸ ಎಷ್ಟಾಗ್ತೈತಿ, ಎಷ್ಟು ಬಿಸಿ ಬಿಸಿಯಾಗಿ ಇಲ್ಲ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೋಬೇಕು ನೀವು. ಜಾಸ್ತಿ ಜೋರು ಉರಿಯಲ್ಲಿ ಇಟ್ಕೊಳಕ್ಕೂ ಹೋಗ್ಬೇಡ್ರಿ. ನೋಡಿರಿ ಈ ಥರ ಮಿಕ್ಸ್ ಮಾಡಿ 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 ಮಾಡ್ತಾನೆ ಇರ್ಬೇಕು ಮಿಕ್ಸ್. ಅದು ಕೆಳಗಡೆ ಹತ್ಕೊಂತೈತಿಲ್ಲ ಅಂದ್ರೆ ಮಿಕ್ಸ್ ಮಾಡ್ತಾಯಿದ್ರೆ ಹತ್ಕೊಳಂಗಿಲ್ಲ. ನೋಡಿರಿ ಈ ಥರ ಮಿಕ್ಸ್ ಮಾಡ್ತಾ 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 ಫುಲ್ ಗಟ್ಟಿ ಆಗೋ ತನಕ ಮಿಕ್ಸ್ ಮಾಡ್ಬೇಕು ಅದನ್ನ. ನೋಡಿರಿ ಇವಾಗ ಈ ಥರ ಮಿಕ್ಸ್ ಆಯ್ತಲ್ಲ, ಗಟ್ಟಿ ಆಯ್ತು ಇವಾಗ ಸ್ವಲ್ಪ. ಈ ಗಟ್ಟಿಯಾರ ಇನ್ನೊಂದು ಸ್ಕಿಪ್ ಆಗಿತ್ತು ಫ್ರೆಂಡ್ಸ್. ಇಲ್ಲಿ ನಾನು ಮಿಲ್ಕ್ ಪೌಡ್ರ್ ತೊಗೊಂಡಿನಿ, ಮಿಲ್ಕ್ ಪೌಡ್ರನ್ನ ಹಾಕಿದ್ದಿಲ್ಲ, ಇವಾಗ ಹಾಕ್ತಾಯಿದ್ದೀನಿ ಮಿಲ್ಕ್ ಪೌಡ್ರ್. ಮಿಲ್ಕ್ ಪೌಡ್ರ್ ಸ್ವಲ್ಪ ಆಯಿಲ್ ಹಾಕೊಂಡು ಮಿಕ್ಸ್ ಮಾಡಿ ಆಮೇಲೆ ಮಿಲ್ಕ್ ಪೌಡ್ರನ್ನ ಅದ್ರೊಳಗಡೆ ಹಾಕ್ಬೇಕು. ಮಿಲ್ಕ್ ಪೌಡ್ರ್ ಹಾಕಿದ್ರೆ ಒಳ್ಳೆ ಟೇಸ್ಟ್ ಮತ್ತು ಸ್ಮೆಲ್ ಚೆನ್ನಾಗಿ ಬರ್ತೈತೆ. ಮಿಲ್ಕ್ ಪೌಡ್ರ್ ಭಾಳ ಇಂಪಾರ್ಟೆಂಟ್. ಫಸ್ಟಿಗೆ ತೋರ್ಸೋಕೆ ನನಗದು ಗೊತ್ತಾಗಲಿಲ್ಲ, ಇದಕ್ಕೆ ಇವಾಗ ತೋರ್ಸ ನೋಡಿ. ಇವಾಗ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ತಾ ಮಿಕ್ಸ್ ಮಾಡ್ತಾ ಇರ್ಬೇಕು ಅದಕ್ಕೆ. ನೋಡಿರಿ ಪೂರ ಇವಾಗ ಮಿಕ್ಸ್ ಮಾಡ್ಬೇಕು. ನೋಡಿ ನೋಡಿ ಆ ಥರ ಮಿಕ್ಸ್ ಮಾಡಿ ಇವಾಗ ಗಟ್ಟಿ ಆಗ್ತಾಯಿತ್ತಲ್ಲ, ಆ ಥರ ಗಟ್ಟಿ ಆಗ್ಬೇಕು. ತುಪ್ಪ ಎಷ್ಟು ಬೇಕು ನಿಮ್ಗೆ ತುಪ್ಪ ಸ್ವಲ್ಪ ಹಾಕ್ತಾನೆ ಇರ್ಬೇಕು ಅದಕ್ಕೆ. ತುಪ್ಪ ಹಾಕೋದ್ರಿಂದ ಒಳ್ಳೆ ಟೇಸ್ಟು ಬರ್ತೈತಿ, ಚೆನ್ನಾಗಿ ಬರ್ತೈತಿ. ತಿಂದರೆ ಫ್ರೆಂಡ್ಸ್ ನೀವು ಮತ್ತೆ ಇನ್ನೊಂದು ಸರಿ ಮಾಡ್ಕೊಂಡು ತಿಂತೀರಿ, ಆ ಥರ ಆಗಿತ್ತು ಗೊತ್ತಾ ಟೇಸ್ಟ್. ಅಂಗಡಿಯಲ್ಲೇ ಇರೋ ಮೈಸೂರು ಪಾಕಿಗೆ ಅಷ್ಟು ತುಪ್ಪ ಹಾಕಲ್ಲ ಅವರು, ಮನೇಲಿ ನಾವು ಮಾಡ್ತೀವಲ್ಲ ಅದು ತುಪ್ಪ ಜಾಸ್ತಿ ಹಾಕ್ಕೊಂಡಿರ್ತೀವಿ. ತುಪ್ಪ ಎಷ್ಟು ಹಾಕಿದರೂ ಅಷ್ಟು ಚೆನ್ನಾಗಿ ಬರ್ತೈತಿ ಅದು. ನೋಡಿರಿ ಈ ಥರ ಬರ್ಬೇಕು ಫ್ರೆಂಡ್ಸ್ ಅದು. ಇವಾಗ ಹದ ಬಂತು ಅದಕ್ಕೆ, ಈ ಥರ ಹದ ಬರೋ ತನಕನೂ ಮಿಕ್ಸ್ ಮಾಡ್ಬೇಕು ನೀವು.
ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ. ನೋಡಿರಿ, ಈ ಹದ ಬರ್ಬೇಕು ಫ್ರೆಂಡ್ಸ್, ಒಳ್ಳೆ ಇರ್ತೈತಿ, ಚೆನ್ನಾಗಿ ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರ್ತೈತಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ತಿಂದ್ಬಿಟ್ಟು. ನೋಡಿರಿ, ಈ ಥರ ಹದಕ್ಕೆ ಬಂದಮೇಲೆ ಮಿಕ್ಸ್ ಮಾಡ್ತಾನೇ ಇರ್ಬೇಕು ಫ್ರೆಂಡ್ಸ್. ಎಷ್ಟು ಮಿಕ್ಸ್ ಮಾಡಿದರೂ ಕಮ್ಮಿನೇ. ನೋಡಿರಿ, ತುಪ್ಪ ಮತ್ತೆ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ತುಪ್ಪ ಅದು ಕಮ್ಮಿ ಆಯ್ತಪ್ಪ ಅಂದ್ಬಿಟ್ಟು ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕೋದ್ರಿಂದ ಅದು ಚೆನ್ನಾಗಿ ಟೇಸ್ಟು ಬರ್ತೈತಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ನೀವು ತಿನ್ನೋಕೆ ನಿಮ್ಗೆ ತುಂಬ ಇಷ್ಟ ಆಗ್ತೈತಿ ತುಪ್ಪ ಹಾಕಿದ್ದಾದ್ರೆ. ನೋಡಿರಿ, ಇವಾಗ ಈ ಥರ ಮಿಕ್ಸ್. ನಾನೊಂದು 2-3 ಸರಿ ತುಪ್ಪ ಹಾಕೀನಿ ಫ್ರೆಂಡ್ ಅದಕ್ಕೆ. ನೋಡಿರಿ, ಇವಾಗ ಈ ಅದಕ್ಕೆ ಬಂತಲ್ಲ, ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ ನಾನು ಇವಾಗ ಇದ್ದಿದ್ದೆಲ್ಲ. ನೋಡಿರಿ, ಈ ಥರ ತುಪ್ಪ ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಬೇಕು. ನೋಡಿ ಫ್ರೆಂಡ್, ಆ ಥರ. ನೋಡಿ ಫ್ರೆಂಡ್ಸ್, ಇವಾಗ ನಾನೇನು ಮಾಡ್ತಾಯಿದ್ದೇನೆ ಅಂದರೆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಚ್ಕೊತಾ ಇದ್ದೀನಿ. ಯಾಕಂದರೆ ಅದು ಹಿಡ್ಕೋಬಾರ್ದಲ್ಲ ಗಟ್ಟಿಯಾಗಿ, ಅದಕ್ಕೋಸ್ಕರ ತುಪ್ಪ ಇಲ್ಲ ಆಯಿಲೆಲ್ಲ ಹಚ್ಕೋಬೋದು ನೀವು, ಏನು ತೊಂದರೆ ಇಲ್ಲ. ನೋಡಿರಿ, ಇವಾಗ ನಾನು ಹಾಕ್ತಾಯಿದ್ದೇನೆ ಅದಕ್ಕೆ ಪಾತ್ರೆಗೆ ಹಾಕ್ತಾಯಿದ್ದೇನೆ ನೋಡಿ. ಇವಾಗ ಹಾಕಿಬಿಟ್ಟು ಅದಕ್ಕೆ ಪೂರ ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಬಂದಮೇಲೆ ನೀವೇನಿಲ್ಲ ಪಾತ್ರೆಗೆ ಹಾಕೋಬೇಕು, ಯಾವುದಾದ್ರೂ ಓಕೆ. ನಮಗಿಲ್ಲೇ ಪಾತ್ರೆ ಇದ್ದಿದ್ದಿಲ್ಲ, ನಾವೇನು ಮಾಡಿದ್ವಿ ಟಿಫನ್ ಬಾಕ್ಸ್ಗೆ ಹಾಕ್ಬಿಟ್ವಿ. ನೋಡಿ, ಈ ಥರ ಭಾಳ ಪ್ರೆಸ್ ಮಾಡಬಾರ್ದು, ಸುಮ್ಮನೆ ಹಾಕಿಬಿಟ್ಟು ಅದೆಲ್ಲ ಪೂರ ರೌಂಡ್ ಶೇಪ್ ಬರೋ ಮಟ್ಟ ಸ್ವಲ್ಪ ಕೈಯಿಂದ ಈ ಥರ ಮಾಡ್ಕೊಂಡು ನೋಡಿ. ಇವಾಗ ಮಾಡ್ತಾಯಿದ್ದಲ್ಲ, ಈ ಥರ ಮಾಡ್ಕೊಂಡ್ಬಿಟ್ಟು. ಇಲ್ಲೇ ಫ್ರೆಂಡ್ಸ್ ನಾನು 20 ನಿಮಿಷ ಆರಕ್ಕೆ ಬಿಟ್ಟಿದ್ದೆ. ಆರಕ್ಕಾದ್ಮೇಲೆ ಇವತ್ತು ತೆಗಿತಾ ಇದ್ದೇನೆ ನೋಡಿರಿ. ನೋಡಿರಿ, ಇವತ್ತು ತೆಗಿತಾ ಇದ್ದೇನೆ. ಸ್ವಲ್ಪ ರೌಂಡಾಗಿ ಈ ಥರ ಪಡ್ಕೊಂಡ್ಬಿಟ್ಟು ತೆಗಿಬೇಕು ಅದನ್ನ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟ್ ಅಂದ್ರೆ ತುಂಬ ಟೇಸ್ಟ್ ಆಗಿತ್ತು. ನೀವು ಮನೇಲಿ ಮಾಡ್ಕೊರಿ ಅಂತ ಹೇಳ್ತಾ, ಏನಿಲ್ಲ, ಸ್ವಲ್ಪ ನಾವು ಇಲ್ಲಿ ಪೀಸ್ ಸಣ್ಣ ಮಾಡಿದ್ವಿ, ಯಾಕಂದ್ರೆ ನಾವು ಭಾಳ ಜನ ಇದ್ವಿಲ್ಲ, ಅದಕ್ಕೆ ಸ್ವಲ್ಪ ಪೀಸ್ ಸಣ್ಣ ಸಣ್ಣ ಮಾಡ್ಕೊಂಡ್ವಿ. ನಿಮ್ಗೆ ಹೆಂಗೆ ಬೇಕೋ ಆ ಥರ ನೀವು ಕಟ್ ಮಾಡ್ಕೋಬೋದು. ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೈತೆ ಅಂತೇಳಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Bye bye, love you, see you, next ವಿಡಿಯೋದಲ್ಲಿ ಸಿಗೋಣ.